ಈ ಸಿನಿಮಾ ಅನ್ನೋದೇ ತುಂಬ ಕಷ್ಟ ಆಯಿತು ನಮಗೆ ಸ್ಟಾರ್ಟಿಂಗು. ಈ ಕ್ಯಾರೆಕ್ಟ್ರ್ ಬಂದು ಟೋಟಲ್ ಎರಡು ಶೇಡ್ ಕ್ಯಾರೆಕ್ಟ್ರ್ ಮಾಡಿದ್ದೀನಿ. ಒಂದು ಬಂದು ಶಿವಬಸವ ಅಂತ, ಇನ್ನೊಂದು ಬಂದು ಬಲ್ಲವ ಅಂತ. ಈ ಶಿವಬಸವ ಬಂದು ಒಂದು ಬ್ರಾಹ್ಮಣ ಕುಟುಂಬದಲ್ಲಿ ಬೆಳೆದಂಥ ಒಬ್ಬ ಹುಡುಗ. ಈ ಬಲ್ಲವ ಅನ್ನೋನು ಒಬ್ಬ ಈ ಫೈಟ್ ಟ್ರೈನಿಂಗ್ ಮಾಡುವಂಥ ಒಬ್ಬ ಮಾಸ್ಟರ್ ಇರ್ತಾರಲ್ಲ, ಅವರು ಮಗನಾಗಿ ಹುಡ್ತೀನಿ. ಈ ಕ್ಯಾರೆಕ್ಟ್ರು ಈ ಕ್ಯಾರೆಕ್ಟ್ರು ಎರಡೂ ಟೋಟಲಿ ಡಿಫ್ರೆಂಟ್. ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ. ನಂದು ಮತ್ತು ನಮ್ಮ ಡೈರೆಕ್ಟ್ರು ಇಬ್ಬರದ್ದು ಸಂಬಂಧ ಬಂದು 8 ವರ್ಷ. 8 ವರ್ಷದಿಂದ ನಾನು ಅವರು ಫ್ರೆಂಡ್ಸ್ ಆಗಿದ್ದೀವಿ. ನಮ್ಗೆ ಈ ಸಿನಿಮಾ ಮಾಡಬೇಕು ಅನ್ನೋ ಯಾವುದು ಥಾಟು ನಮ್ಗಿರ್ಲಿಲ್ಲ. ಸುಮ್ಮನೆ ಏನು ಮಾಡ್ತಿದ್ವಿ, ಹಿಂಗೆ ಕೂತ್ಕೊಂತಿದ್ವಿ, ಡೈಲಿ ಮಾತಾಡ್ತಿದ್ವಿ. ಅವರು ಕೆಲವೊಂದು ಹೇಳೋರು, ನಾನು ಕೆಲವೊಂದು ಹೇಳ್ತಿದ್ದೆ. ಇಬ್ರಿಗೂ ಹಂಗಂಗೆ ಜಗಳ ಆಗ್ತಿತ್ತು, ಹಂಗಂಗೆ ಮಾತಾಡ್ತಾ ಇದ್ವಿ, ವಾದ ವಿವಾದಗಳಾಗ್ತಿತ್ತು. ಒಂದು ದಿವಸ ಏನಾಯಿತು, ಒಂದು ಥಾಟ್ ಓಪನ್ ಆಯಿತು, ಒಂದು ಸಿನಿಮಾ ಮಾಡೋಣ ನಾವು, ಒಂದು ಈ ಥರದ್ದೊಂದು ಪ್ಯಾಟರ್ನ್ ಆಫ್ ಸಿನಿಮಾ ಮಾಡೋಣ ಅಂತ. ಏನು ಮಾಡಿದ್ರು ಡೈರೆಕ್ಟ್ರು, ಸರಿ ಆಯಿತು ಅಂದ್ಬಿಟ್ಟು, ಅವ್ರು ಸುಮ್ಮನೆ ಇದ್ದಾರೆ, ಬಟ್ ಅವರು ಬೆರಳು ಕೊಟ್ಟರೆ ಹಸ್ತಾನೆ ನುಂಗ್ಬಿಡ್ತಾರೆ ಅವರು, ಅಷ್ಟು ಟ್ಯಾಲೆಂಟೆಡ್ ಪರ್ಸನ್. ಒಂದು ದಿವಸ ಏನಾಯಿತು, ಜಸ್ಟ್ ಒಂದೇ ಒಂದು ಲೈನ್ ಹಿಂಗೆ ಬಂತು ಅಷ್ಟೇ. ಇಬ್ಬರು ಸೇರ್ಕೊಂಡು ಡಿಸ್ಕಷನ್ ಮಾಡಿದಾಗ ಒಂದು ಲೈನ್ ಬಂತು. ಆ ಲೈನ್ ಏನಾಯಿತು ಅಂದರೆ, 15 ದಿವಸದಲ್ಲಿ ಪೂರ್ತಿ ಸ್ಕ್ರಿಪ್ಟೇ ಬರ್ಕೊಂಬಂದ್ಬಿಟ್ರು. ಕಂಪ್ಲೀಟ್ A to Z ಸ್ಕ್ರಿಪ್ಟೇ ಬರ್ಕೊಂಬಂದ್ಬಿಟ್ರು ರಾವುತ ಅಂತ. ನಾನು ಅದನ್ನು ಕೇಳಿದ ತಕ್ಷಣ ನನಗೆ ಒಂದು ಸೆಕೆಂಡ್ ಮೈಯೇ ಜುಮ್ ಅಂದ್ಬಿಡ್ತು. ಅಪ್ಪ, ಏನು ಈ ಥರ ಒಂದು ಸ್ಕ್ರಿಪ್ಟ್ ಮಾಡಿದ್ದೀರಾ ನೀವು, ಇದು ನನ್ನ ಕೈಲಿ ಆಗುತ್ತಾ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬಂತು. ನಿಜವಾಗ್ಲೂ ನನಗೆ ನಂಬಿಕೆ ಇರಲಿಲ್ಲ ಈ ಸಿನಿಮಾ ಆ್ಯಕ್ಟ್ ಮಾಡ್ತೀನಿ, ಈ ಥರದ್ದೊಂದು ಕತೆ. ಅಲ್ಲ, ಫಸ್ಟ್ನೇ ಇದು ಬಂದು ನನ್ನ ಮೂರನೇ ಸಿನಿಮಾ. ಆದರೆ ಈ ಮೂರನೇ ಸಿನಿಮಾ ಆದ್ರೂ ಈ ಸಿನಿಮಾದಲ್ಲಿ ಹೇಗೆ ಮೂರು ಮೂರು ಶೇಡು, ಈಗ ಶಾಂತನು ಸತ್ಯವತಿ, ಬಲ್ಲವ, ಶಿವಬಸವ, ಈ ಥರ ಮೂರು ಮೂರು ಶೇಡ್ ಹೇಗೆ ಮಾಡೋಕ್ಕೆ ಸಾಧ್ಯ ನನ್ನ ಕೈಲಿ ಮೊದಲನೇ ಸಿನಿಮಾ ಆದ್ರೂ ಅಂತ ನನಗೆ ಆ ಒಂದು ಡೌಟ್ ಇತ್ತು. ಇಲ್ಲ, ನೀನು ಮಾಡೇ ಮಾಡ್ತೀಯಾ, ನಿನ್ನ ಬಗ್ಗೆ ನಿನ್ಗೆ ಎಷ್ಟು ನಂಬಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ನನಗೆ ನಿನ್ನ ಬಗ್ಗೆ ಚೆನ್ನಾಗಿ ನಂಬಿಕೆ ಇದೆ, ನೀ 100% ಮಾಡೇ ಮಾಡ್ತೀಯಾ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಡೈಲಾಗ್ ಬರ್ಕೊಂಬಂದರು. ನಾನು ನಾರ್ಮಲ್ kannada ಭಾಷೆಯಲ್ಲಿ ಇರುತ್ತೆ ಅಂತ ಅಂದ್ಕೊಂಡೆ. ಒಂದು ಸರಿ ಡೈಲಾಗು ಸ್ಕ್ರಿಪ್ಟ್ ಎಲ್ಲ ನೋಡಿದ್ಮೇಲೆ ಉತ್ತರ kannada ಭಾಷೆ 50% ಅಲ್ಲ 80% ಡೌನೇ ಆಗೋಯ್ತು ನನಗೆ. ಏನು ಮಾಡೋದು ಇವಾಗ, ಈ ಥರದ್ದು ಉತ್ತರ ಕರ್ನಾಟಕ ಭಾಷೆ ಜೀವನದಲ್ಲಿ ಯಾವತ್ತೂ ಮಾತಾಡೇ ಇಲ್ಲ ನಾನು, ಈ ಥರ ಭಾಷೆ ಏನು ಮಾಡೋದು ಅಂತ ಅಂದ್ಕೊಂಡಾಗ, ಇಲ್ಲ ನೀನು ಪ್ರಾಕ್ಟೀಸ್ ಮಾಡು, ಪ್ರಾಕ್ಟೀಸ್ ಮಾಡು, practice makes a man perfect, ನೀನು ಪ್ರಾಕ್ಟೀಸ್ ಮಾಡು, ಪ್ರಾಕ್ಟೀಸ್ ಮಾಡಿದ್ರೆ ನಿಂಗೆ 100% ಬರುತ್ತೆ ಅಂತ. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ರಿಹರ್ಸಲ್ಸ್ ಎಲ್ಲ ಕೊಟ್ಟರು, ಎಲ್ಲ ಓಕೆ ನೀನು ಓಕೆ ಅಂತಂದರು. ಅಲ್ಲಿ ಬಂದು ಕ್ಯಾಮ್ರಾ ಮುಂದೆ ನಿಂತ ಮೇಲೆ ನನಗೆ ಗೊತ್ತಿಲ್ಲ ನಾನು ಅದು ಹೆಂಗೆ ಆ್ಯಕ್ಟಿಂಗ್ ಮಾಡಿದ್ನು, ಅದು ಹೆಂಗೆ ಈ ಪಾತ್ರ ಅದು ಹೆಂಗೆ ನನ್ನ ಒಳಗೆ ಬಂತು ನನಗೆ ಗೊತ್ತಿಲ್ಲ. ಕಂಪ್ಲೀಟ್ A to Z ನಮ್ಮ ಡೈರೆಕ್ಟ್ರು ನನಗೆ ಈ ಒಂದು ಸಿನಿಮಾಗೆ ಕಂಪ್ಲೀಟ್ 100% ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು ಅಂದರೆ ಭಾಳ ನಂಬಿಕೆ ಇಟ್ಟರು, ನನ್ನ ಮೇಲೆ ಭಾಳ ನಂಬಿಕೆ ಇಟ್ಟರು. ಫಸ್ಟ್ ಟೈಮು ನಮ್ಮ ಡೈರೆಕ್ಟ್ರ್ ಕರ್ಕೊಂಡೋಗಿ ತೋರಿಸಿದಾಗ ಅವ್ರು ಯಾವುದೇ ರೀತಿ ಫಸ್ಟು ಡೈರೆಕ್ಟ್ರು ಕರ್ಕೊಂಡೋಗಿ ತೋರಿಸಿದಾಗ ಅವ್ರು ಯಾವುದೇ ರೀತಿ ಏನೂ ಅವರು ಅಬ್ಜೆಕ್ಷನ್ಸು ಮಾಡಿಲ್ಲ, ಏನೂ ಮಾಡಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.